ನನ್ನ ಹೆಸರು ಅರುಣ್ ಕುಮಾರ್ ಹೇರೂರ್ ಅಂತೇಳಿ. ನಾನು ಪತ್ರಿಕೋದ್ಯಮ ವಿದ್ಯಾರ್ಥಿಯಾಗಿದ್ದು, ನನಗೆ ನಮ್ಮ ಹಳ್ಳಿಯಲ್ಲೇ ಇರ್ತಕ್ಕಂಥ ಗ್ರಂಥಾಲಯದ ಉಪಯೋಗ ಭಾಳಷ್ಟಾಗಿದೆ. ಯಾಕಪ್ಪ ಅಂದ್ರೆ ನಮಗೆ ಎಲ್ಲ ರೀತಿಯಂಥ ಓದುವಂತಹ ಬುಕ್ಗಳ ವ್ಯವಸ್ಥೆ ಇದೆ. ಅದರ ಜೊತೆಗೆ ನಾವು ಸಿಸ್ಟಮಲ್ಲಿ ಏನಾದರೂ ಟೈಪ್ ಮಾಡಬೇಕಾಗಿತ್ತಂದ್ರೆ ನಾವು ಆರಾಮ್ಸೆ ಸಿಸ್ಟಮ್ದಾಗ ಬಂದು ಟೈಪ್ ಮಾಡಿ ಆ ಪ್ರಿಂಟ್ಗಳನ್ನೆಲ್ಲ ತಗೋತೀವಿ. ಪ್ರಿಂಟರ್ ಕೂಡ ಉಚಿತವಾಗಿದೆ. ಇದರ ಜೊತೆಗೆ ನಮ್ಮ ಊರಲ್ಲಿ ಓದ್ತಕ್ಕಂಥ ಕಾಂಪಿಟೇಟಿವ್ ಎಕ್ಸಾಮ್ ಎಷ್ಟು ಜನ ಹೋಗ್ತಾರಲ್ಲ, ಅಷ್ಟು ಜನಕ್ಕೆ ನಮಗೆ ನಮ್ಮ ಹೇರೂರು ಬಿ ಗ್ರಂಥಾಲಯದ ಉಪಯೋಗ ಭಾಳಷ್ಟಾಗಿದೆ. ಅದರ ಜೊತೆಗೆ ಹೇರೂರು ಬಿಯಲ್ಲಿ ಕಲಿತಕ್ಕಂಥ ಎಲ್ಲ ಮಕ್ಕಳಿಗೂ ಕೂಡ ಬೇಸಿಗೆ ತರಬೇತಿಯನ್ನು ಏರ್ಪಡಿಸಿ ಈ ರೀತಿ ಆಟಗಳು, ಪಾಠಗಳು, ಅದರ ಜೊತೆಗೆ ಎಲ್ಲ ರೀತಿಯಾದಂಥ ಚಟುವಟಿಕೆಗಳು ನಮ್ಮ ಹೇರೂರು ಬಿ ಗ್ರಂಥಾಲಯದಲ್ಲಿ ನಡೀತಾ ಇದೆ. ಇದರಿಂದಾಗಿ ನಮಗ ಕಲಿಕೆಯಲ್ಲಿ ಮುಂದುವರಿಯಲು ಹಾಗೂ ನಮ್ಮ ಕಲಿಕೆಯ ಎಲ್ಲ ಚಟುವಟಿಕೆಗಳನ್ನು ಮಾಡಿಕೊಳ್ಳಲು ನಮಗ ಈ ಗ್ರಂಥಾಲಯ ಭಾಳಷ್ಟು ಉಪಯೋಗ ಆಗಿದೆ ಅಂತೇಳಿ ಹೇಳ್ಬೋದು. ಹೇರೂರು ಬಿ ಗ್ರಂಥಾಲಯವು ಕಲಿಕೆಯನ್ನು ನಿರಂತರತೆಯನ್ನು ಕಾಪಾಡಿಕೊಂಡು ಬಂದಿದೆ. ಯಾಕಪ್ಪ ಅಂದ್ರೆ ಬೇಸಿಗೆಯಲ್ಲಿ ಮಕ್ಕಳು ಅಲ್ಲಿ ಇಲ್ಲಿ ತಿರುಗಾಡಲಾರ್ದೆ ಒಂದು ಗ್ರಂಥಾಲಯಕ್ಕೆ ಬಂದು ಕಲಿಕೆಯ ಉಪಯೋಗವನ್ನು ಪಡೆದುಕೊಳ್ಳುವುದರ ಜೊತೆಗೆ ಮೊಬೈಲನ್ನು ಯೂಸ್ ಮಾಡುವುದು, ಮೊಬೈಲ್ ಮೂಲಕ ಕಲಿಕೆ. ಉದಾಹರಣೆಗೆ ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಕಳು ಮೊಬೈಲ್ ಮೂಲಕ ಕೂಡ ಕಲಿಕೆಯನ್ನು ಮಾಡತಕ್ಕಂಥ ವ್ಯವಸ್ಥೆ ಹೇರೂರು ಬಿ ಗ್ರಂಥಾಲಯದಲ್ಲಿದೆ. ಅದರ ಜೊತೆಗೆ ನಮಗೆ ಯಾರು ಸಾಹಿತ್ಯ ಆಸಕ್ತರಿದ್ದಾರೆ, ಯಾರು ಓದುವ ಆಸಕ್ತಿ ಹೊಂದಿದ್ದಾರೆ, ಅವರಿಗೆ ಬುಕ್ಗಳ ವ್ಯವಸ್ಥೆಯೂ ಕೂಡ ಅದ. ಬುಕ್ಗಳನ್ನು ಮನೆಗೆ ಒಯ್ದು ಹೊಳ್ಳಿ ತಂದು ಕೊಡುವಂಥ ಕೆಲಸ ಕೂಡ ನಮ್ಮ ಊರಿನಲ್ಲಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಹೇರೂರು ಬಿಯಲ್ಲಿ ಗ್ರಂಥಾಲಯದ ಉಪಯೋಗದ ಜೊತೆಗೆ ಸಿಸ್ಟಮ್ಗಳ ಉಪಯೋಗ ಭಾಳಷ್ಟು ಆಗ್ತಾ ಇದೆ. ಯಾಕಪ್ಪ ಅಂದ್ರೆ ನಾವು ಏನಾದರೂ ಒಂದು ಲೆಟರ್ ಟೈಪ್ ಮಾಡಬೇಕಾಗಿತ್ತಂದ್ರೆ ಸೀದಾ ಬಂದು ನಮ್ಮದು ಸಿಸ್ಟಮ್ ಮೂಲಕ ಲೆಟರನ್ನು ಟೈಪ್ ಮಾಡೋದಾಗಿರ್ಬೋದು, ಪ್ರಿಂಟ್ ತೆಗೆದುಕೊಳ್ಳುವುದಾಗಿರ್ಬೋದು. ಅದರ ಜೊತೆಗೆ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿಯೇ ಕಂಪ್ಯೂಟರ್ ಜ್ಞಾನವನ್ನು ಪಡೆದುಕೊಳ್ಳಲು ಬಹಳಷ್ಟು ಉಪಯೋಗ ಯಾವುದಾದ್ರೂ ಮಾಡಿದರೆ ಅಂದರೆ ಅದು ಮಾಹಿತಿ ಕೇಂದ್ರ ಗ್ರಂಥಾಲಯ ಹೇರೂರು ಬಿ ಅಂತೇಳಿ ಹೇಳ್ಬೋದು.